ಕಟ್ ಮಾಡಿಬಿಡಿ ಹಿಂಗೆ. ಈಗ ನೋಡಿ, ಈ ಕಡಿಮೆ ಅಂದರೆ ಇದು ಐದು ತಿಂಗಳಿಗೆ ಒಂದು ಇಪ್ಪತ್ತಡಿ ಹೈಟ್ ಇಲ್ವಾ? ಇದು ಇಪ್ಪತ್ತಡಿ ಹೈಟ್ ಇದೆ. ಒಂದು ವರ್ಷಕ್ಕೆ ಆಗಸ್ಟ್ ಕರೆಕ್ಟಾಗಿ ಇಪ್ಪತ್ನಾಲ್ಕು ಅಡಿ ಹೋಗ್ತದೆ ನೋಡಿ. ಇದು ಕಾಂಡ ನೋಡಿ ಎಷ್ಟು ದಪ್ಪ ಇದೆ ಅಲ್ವಾ? ಏನು ತೊಂದರೆ ಏನಿಲ್ಲ. ಮತ್ತು ಇದು ಹಿಂಗಿರಲಿ, ಭೂಮಿ ಹಿಂಗಿರ್ಬೇಕು ಹಿಂಗೆ ನೋಡಿ. ಇದೆಲ್ಲ ಮನುಷ್ಯ ಹಿಂಗಿದ್ದಾವೆ. ಹಿಂಗೆಲ್ಲ ಇದ್ದರೆ ನೋಡಿ ತೇವಾಂಶ ಇರ್ತದೆ ಭೂಮಿಲಿ. ನೋಡಿ ಮಣ್ಣು ಎಷ್ಟು ಪುಡಿ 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 ಪುಡಿಯಾಗಿದೆ ನೋಡಿ ಇದು. ಸಾಕು, ಇದರಲ್ಲೆಲ್ಲ ಜೀವಾಣುಗಳು ಜೀವಾಣುಗಳು ಎಲ್ಲ ಏನೇನು ಇರಬೇಕು ಅದೆಲ್ಲ ಕ್ರಿಯೆಗಳು ನಡೀತಾ ಇರ್ತವೆ. ಒಂದು ಸಣ್ಣ ಮಳೆ ಬಿದ್ದರೆ ಇದೆ. April, May, June, July, August. August ಇಪ್ಪತ್ತೆರಡು ಬಂದರೆ
ಒಂದು ಐದು ತಿಂಗಳು.
ಐದು ತಿಂಗಳು ತುಂಬ್ತದೆ ಇದೆ ಅಲ್ವಾ? ಈಗ ನೋಡಿ ಇಲ್ಲಿ ಚೆನ್ನಾಗಿ ಬಂದಿದೆ, ಅಲ್ಲೂ ಅಲ್ಲೂ ಇಲ್ಲಿ ಇಲ್ಲಿ ಕೆಂಚಿದೆ, ಚೆನ್ನಾಗಿ ಬರ್ತದೆ.
ಹೌದು
ನೀವೇನು ಮಾಡೋಕಂದ್ರೆ ಎರಡು ಅಡಿ ಹಿಂಗೆ ಕಟ್ ಮಾಡ್ಕೊಂಡು ಇದು ನಿಮಗೆ ಎರಡು ನುಗ್ಗೆಕಾಯಿ ಕೊಡ್ತದೋ ಮೂರು ನುಗ್ಗೆಕಾಯಿ ಕೊಡ್ತದೋ ಅದು ಮುಖ್ಯ ಅಲ್ಲ. ಇದ್ರದ್ದು ಎಲೆ ಎಲ್ಲ ಇಲ್ಲಿ ಉದುರ್ತದಲ್ಲ ನೋಡಿ, ಎಷ್ಟು ಎಲೆ ಉದುರ್ತದೆ ನೋಡಿ.
ಹೌದು
ಇದೆಲ್ಲ ಭೂಮಿಗೆ ವಿಶೇಷ ಆಗ್ತದೆ, ಅದೇನು ತೊಂದರೆ ಇಲ್ಲ. ಈ ಪಪ್ಪಾಯ ಬೇಸಿಗೆಯಲ್ಲಿ ಸ್ವಲ್ಪ ನೀರಿಗೆ ಏನೋ ತೊಂದರೆ ಆಗ್ಬಿಟ್ರೆ ಏನೋ ಅಂತ ಗೊತ್ತಿಲ್ಲ. ಸಪೋರ್ಟ್ ಕೊಟ್ಟಿದ್ದು ನಾವು ಯಾವುದಕ್ಕೆ, ಮಹಾಗನಿ ಕೊಟ್ಟಿರೋದು.
ಹೌದು.
ಮಹಾಗನಿ ಕೊಟ್ಟಿರೋದು ಬರೋ ವರ್ಷ ನೀವು ಇದನ್ನು ಕಟ್ ಮಾಡ್ಕೊಬೋದು, ನೀವು ಕಟ್ ಮಾಡ್ಕೋಬೋದು, ಅದು ಗಂಟೆ ಇದೆ, ತೊಂದರೆ ಇಲ್ಲ. ಗ್ಲಿರಿಸೀಡಿಯಾ ಒಂದು ಸಲ ಬರೋದು ಭಾರಿ ಕಷ್ಟ ಗಿಡ ನೆಟ್ಟಿದ್ದು, ಇದು ಬಂದಿದೆ ಈಗ ನೋಡಿ. ಇದೇ ನಿಮಗೆ ನೆಕ್ಸ್ಟ್ ಇಯರ್ಗೆ ಒಳ್ಳೆ ಕಡ್ಡಿ. ಮತ್ತು ಪ್ರತಿ ತೆಂಗಿನ ಗಿಡದ ಪಕ್ಕದಲ್ಲಿ ನೀವು ಗ್ಲಿರಿಸೀಡಿಯಾ ಸುತ್ತ ಒಂದು ಆರು ಹಳೆ ಗಿಡ ಆದರೆ ಒಂದು ಆರು ಗಿಡ, ಅದ್ರ ಪಕ್ಕದ ಒಂದು ಸಪೋರ್ಟ್ಗೆ. ಈ ಗ್ಲಿರಿಸೀಡಿಯಾದ ಇಷ್ಟೇ ಸೊಪ್ಪು ಸಾಕು ನಿಮ್ಮ ಜಮೀನಿಗೆ. ಈಗ ಭೂಮಿಗೆ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡೋಕ್ಕೆ ನೋಡಿ ನೋಡಿ ನಾವು ಸುಮ್ಮನೆ ಅಲ್ಲಿ ಇಲ್ಲಿ ಎನ್ ಪಿ ಕೆ ಅದು ಇದು ಅಂದ್ಬಿಟ್ಟು ಎಲ್ಲ ತಂದು ಹಾಕೋದು ನೋಡಿ, ಎಲ್ಲ ಭೂಮಿಗೆ ಹಿಂಗೆ ಯಾವುದು ಎಷ್ಟು ಸೊಪ್ಪಾಯ್ತು ನೋಡಿ. ಹಾಂ, ಭೂಮಿಗೆ ಸೊಪ್ಪು ಆಯಿತು, ಆಮೇಲೆ ಇದಕ್ಕೆ ನರಳು ಆಯಿತು ಬೇಸಿಗೆಯಲ್ಲಿ. ಹಾಂ, ಬೇಸಿ ಬೇಸಿಗೆಯಲ್ಲಿ ನರಳು ಬೇಕಲ್ಲ ಇದಕ್ಕೆ, ಅದಕ್ಕೆ ಇದಕ್ಕೆ ಆಸರೆ ಆಯಿತು.
ಹೌದು.
ಈಗ ನೋಡಿ ಎಷ್ಟು ಫ್ರೀಯಾಗಿ ಬಿಟ್ಕೊಂತಾಯ್ತು ನೋಡಿ. ಬರೋ ವರ್ಷಕ್ಕೆ ಈ ಕಡ್ಡಿನ ನೀವು ಬೇರೆ ಬೇರೆ ಇದಕ್ಕೆ ಯೂಸ್ ಮಾಡ್ಬೋದು.
ಸಿಕ್ಕಾಬಿಟ್ಟಿದೆ ನೀರಿಂದು ನೀರಿನ.
ಹಾಂ, ಸ್ಟಾರ್ಟಿಂಗ್ನಲ್ಲಿ ಎದುರ್ಕೊಂಡಿದ್ರಿ ಅಂತ ಹೇಳಿದ್ರೆ ನಮಗೂ ಹೆದರಿಕೆ ಆಗಿತ್ತು, ನೀರು ಕಮ್ಮಿ ಇತ್ತಲ್ವಾ.
ಹೌದು.
ಈಗ ನೋಡಿ ಈ ಸಾಲಲ್ಲೆಲ್ಲ ಈಗ ಹಣ್ಣಿನ ಗಿಡಗಳಿದೆ. ಹಾಂ, ಈಗ ಹಣ್ಣಿನ ಗಿಡಗಳು ನೋಡಿ ಇವಾಗ ನಿಮಗೆ ಯಾವ್ದು ಯಾವ್ದು ಕಾಣಿಸ್ತದೆ ಇಲ್ಲಿ.
ಇದೆ ಲೈನಾ?
ಹೌದು.
ಹಾಂ, ಗ್ಲಿಸಿಡಿಯಾ ಲೈನ್. ಇದು ನೋಡಿ, ಇದು ಸೂಬಾರುಬಾ ಅಂದ್ಬಿಟ್ಟು ಅಲ್ಲ, ಇದು ಇದು ಕಿರುನೆಲ್ಲಿ.
ಇಲ್ಲ.
ಹ್ಞೂ, ಇದು ಕಿರುನೆಲ್ಲಿ ಇದೆ, ಕಿರುನೆಲ್ಲಿ. ಆಮೇಲೆ ಇದು ಸುಂಡೆಕಾಯಿ ಇಲ್ಲಿ ಬಂದಿದೆಯಲ್ವ, ಸುಂಡೆಕಾಯಿ ಇದೆ. ಮತ್ತು ಇದು ಹನುಮಫಲ, ಹನುಮಫಲ. ಹಾಂ, ಗಿಡಗಳೆಲ್ಲ ಇದೆ, ಏನು ತೊಂದರೆ ಏನಿಲ್ಲ. ಎಲ್ಲೋ ಕೆಲವು ಗಿಡಗಳು ಹೋಗಿದೆ. ಮತ್ತು ಇದು ಇದು ಲಿಂಬೆ ಗಿಡ ಅಲ್ವಾ?
ಹೌದು.
ಈಗ ನೋಡಿ ಈ ಲಿಂಬೆ ಗಿಡ, ಇಲ್ಲಿ ನೋಡಿ, ಇಲ್ಲಿ ಈ ಲಿಂಬೆ ಗಿಡ ಈ ಸುತ್ತ ಕಳೆ ಇರೋದ್ರಿಂದ ಇದು ನಗ್ನಾಗ್ತಾ ಇದೆ. ಒಂದೇ ಒಂದು ಹುಳ ಬಿದ್ದಿದೆ, ಕೀಟ ಬಿದ್ದಿದೆ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸುಳಿ.
ಹ್ಞೂ.
ಯಾಕೆ ಬಿದ್ದಿಲ್ಲ ಅಂದರೆ ಇದು ಸುತ್ತ ಕಳೆ, ಬೇರೆ ಕಳೆಗಳಿರೋದ್ರಿಂದ ಅದಕ್ಕೆ ಒಂದು ಆಸರೆ. ಒಂದು ಹುಳ ಬಂದು ಏನಾದ್ರು ತಿನ್ಬೇಕಾದ್ರೆ, ಆಹಾರ ಬೇಕು ಅಂದ್ರೆ ತಿನ್ಕೊಳ್ತದೆ, ಇದನ್ನು ತಿನ್ನಲ್ಲ ಸರ್. ಅದು ಸೂಪರಾಗಿ ಬಂದಿದೆ ಇದು. ಆಮೇಲೆ ನೋಡಿ ಇದು ನೆಲ್ಲಿ, ಬೆಟ್ಟದ ನೆಲ್ಲಿ. ಹಾಂ ನೋಡಿ ಇದು ಬೆಟ್ಟದ ನೆಲ್ಲಿಕಾಯಿ ಇದು. ಹಾಂ, ಬೆಟ್ಟದ ನೆಲ್ಲಿಕಾಯಿಗೆ ಬಿಸಿಲು ಚೆನ್ನಾಗಿ ಬೇಕು, ಮತ್ತು ಎರಡನೇದು ಅದು ಚೆನ್ನಾಗಿ ಬರ್ತದೆ. ಅದು ಒಂದು ಎರಡು ಮೂರು ವರ್ಷದಲ್ಲಿ ಬಂದಿದೆ. ಹಿಂಗೆ ಇದ್ಬಿಡಿ, ಇದ್ಬಿಟ್ಟು ಇಲ್ಲಿ ಹಾಕಿ ಸೊಪ್ಪು ಆಯ್ತದೆ ಈಗ ಬಿಡೋಕ್ಕೆ. ಹಲಸಲ್ವಾ, ಹಲಸಿನ ಗಿಡಕ್ಕೆ ಸೊಪ್ಪು ಆಯ್ತದೆ. ಇದಕ್ಕೆ ಒಂದು ಆಸರೆನೇ. ನಿಮ್ಮ ಜಮೀನಲ್ಲಿ ನೀವು ಇಷ್ಟು ಕಳೆ ಬಿಟ್ಕೊಳ್ಳೇಬೇಕು.
ಹ್ಞೂ.
ಈ ಕಳೆಯಿಂದಾನೇ ನಿಮ್ಮ ತೋಟ ಇವತ್ತು ಉಳಿದಿರೋದು, ಈ ಕಳೆಯಿಂದ. <laughs> ಕಳೆ ಕಂಪ್ಲೀಟ್ ನೀವು ತೆಗೆದುಬಿಟ್ರೆ
ನಾನು ಅದೇ ಅಂದ್ಕೊಂಡೆ, ಅಲ್ಲಿ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ, ಏನು ಮತ್ತೆ ಬಂದ್ಬಿಡ್ತಲ್ಲ, ಏನು ಮಾಡೋದು?
ಇಲ್ಲ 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 ಇಲ್ಲ, ಇದು ಇದು ಮಧ್ಯದಲ್ಲಿ ಈ ಸಾಲಲ್ಲಿ ಇದೆಯಲ್ಲ, ಅದು ಸ್ವಲ್ಪ ಕುಡ್ಲಲ್ಲಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿಸ್ಕೊಂಬಿಡಿ ಅಷ್ಟೇ. ಸ್ವಲ್ಪ ಕ್ಲೀನ್ ಮಾಡಿಸ್ಕೊಳ್ಳಿ, ಯಾಕೆಂದರೆ ಅದು ಹಬ್ಕೊಂಡು ಹೋಗ್ತದೆ.
ನೋಡಿ ಮತ್ತೆ.
ಹಾಂ, ಇದೆ ಇದೆ ಈ ಇದನ್ನೆಲ್ಲ ಕುಡ್ಲಲ್ಲಿ ಕ್ಲೀನ್ ಮಾಡಿಸ್ಬಿಡಿ. ಕ್ಲೀನ್ ಮಾಡಿಸ್ಬಿಟ್ಟು ಒಂದು ಸಲ ಜಟ್ರೋಪ ಎಲ್ಲ ಫ್ರೀಯಾಗಿ ಬಂದಿಲ್ಲ. ಇದೆ ಇದ್ರ ಪಾಡಿಗೆ ಇದೊಂದು ನೆರಳು ಇದು ಕಟ್ಕೊಳ್ಬೇಕು. ಬೇಸಿಗೆಯಲ್ಲಿ ಅದು ನೀರು ಕಮ್ಮಿ ಇರೋ ತೋಟನ ಹಿಂಗೆ ಇರಬೇಕು. ಏನೇ ಒಂದು ಕುಡ್ಲು ತಗೊಂಡು ಹಿಂಗೆ ಸ್ವಲ್ಪ ಸವರ್ಬಿಡಿ. ಹಾಂ, ನಲ್ವತ್ತನೇ ದಿನದಲ್ಲಿ ನಾವು ಯಾಕೆ ಇಳಿ ಕಿಳಿ ಏನಪ್ಪ ಉರುಳಿನ ಭೂಮಿಗೆ ಹಾಕಿದ್ರೆ ಅಂದರೆ, ಅದಾದಮೇಲೆ ಬಳ್ಳಿ ಹಬ್ಬಕ್ಕೆ ಶುರು ಆಗ್ತದೆ.
ಹ್ಞೂ.
ಆ ಬಳ್ಳಿ ಹಬ್ಬಕ್ಕೆ ಶುರು ಮಾಡಿದ್ರೆ ಅದು ಕೊನೆಗೆ ಎಷ್ಟೇ ದೊಡ್ಡ ಗಿಡ ಆದ್ರೂ ಅದನ್ನು ಬೀಳಿಸ್ಬಿಡ್ತದೆ. ಅದಕ್ಕೆ ನಾವು ಹೇಳೋದು ನಲ್ವತ್ತೈದು ದಿನದಲ್ಲಿ ಉರುಳಿನ ಹಾಕ್ಬಿಟ್ಟು ಕಿತ್ಬಿಡಿ ಅಂತ. ಇಲ್ಲದೆ ನೋಡಿ ಈ ಥರ ಎಲ್ಲ ಬಳ್ಳಿ ಸುತ್ಕೊಂಡು ಆ ಗಿಡದ ಡೆವಲಪ್ಮೆಂಟ್ಸಿಗೆ ಕಷ್ಟ ಕೊಡ್ತದೆ, ತೊಂದರೆ ಕೊಡ್ತದೆ. ಹಿಂಗೆ ಮಾಡ್ಕೋಬೇಕು, ಹೊಸ ಉರುಳಿ ಹಾಕ್ಬೇಕು. ನೋಡಿ ಎಷ್ಟು ಇದು ಬಿಡಿಸ್ಕೋಬೇಕು ಹಿಂಗೆ. ಈ ಗಿಡನೇ ಈಗ ಇದಕ್ಕೆ ಆಸರೆ. ಬೇಸಿಗೆ ಕಾಲದಲ್ಲಿ ಯಾವುದೇ ಗಿಡ ನೋಡಿ, ಬೇಸಿಗೆಯಲ್ಲಿ ಯಾವುದೇ ತೋಟದಲ್ಲಿ ಪಶ್ಚಿಮದಿಂದ ನಮಗೆ ಮೂರು ಗಂಟೆ ಮೇಲೆ ಬಿಸಿಲು ಭೂಮಿಗೆ ಬೀಳಬಾರ್ದು. ಅದಕ್ಕೆ ಇದು ಆಸರೆ. ಇದು ಮೂರು ಗಂಟೆ ಮೇಲೆ ನಮಗೆ ಇದಕ್ಕೆ ನೆರಳಾಗ್ತದೆ. ಈ ಗಿಡದ ಕಲರ್, ಇದು ಗ್ಲಿಸಿಡಿಯಲ್ಲಿ ಹತ್ತಿರದಲ್ಲಿ ಇರೋದ್ರಿಂದ ಈ ಗಿಡದ ಕಲರ್ ನೋಡಿ ಹೆಂಗಿದೆ, ಗ್ಲೀಸಿಡಿಯಾದ ಕಲರ್ ಇರೋದ್ರಿಂದ ಗ್ಲೀಸಿಡಿಯಾನೇ ಎನ್ ಪಿ ಕೆ ಮೂರನ್ನು ಕೊಡೋದು ಗ್ಲೀಸಿಡಿಯಾ. ಈ ಗ್ಲೀಸಿಡಿಯಾ ಇಲ್ಲಿ ಪಕ್ಕದಲ್ಲಿರೋದ್ರಿಂದ ತೆಂಗಿನ ಗಿಡದ ನೋಡಿ ಹೆಂಗೆ ಕಲರ್ ಇದೆ ಅಲ್ವಾ? ಇದು ಕೆಂದೆಳ್ನೀರೇ, ಅದು ಕೆಂದೆಳ್ನೀರೇ, ಅಲ್ಲಿ ಗ್ಲೀಸಿಡಿಯಾ ಇಲ್ಲ, ಅದಕ್ಕೆ ಅದು ಆ ಕಲರ್ ಇದೆ.
ಹ್ಞೂ ಹ್ಞೂ
ಅದೇ ಗ್ಲೀಸಿಡಿಯಾ ಇರೋ ಗಿಡದ ಪಕ್ಕದಲ್ಲಿ ನೋಡಿ ನೀವೆಲ್ಲ ತೆಂಗಿನ ಗಿಡ ನೋಡಿ. ಈಗ ಏನು ಎಕ್ಸಾಂಪಲ್, ಅದಕ್ಕೆ ಗ್ಲೀಸಿಡಿಯಾ ಇದೆಯಾ ನೋಡಿ, ಲೈವ್ ಲೈವ್ ಇದೆಲ್ಲ ಎಕ್ಸಾಂಪಲ್ ನೀವು ಕೊಡ್ತಾ ಇರೋದು.
ಹೌದು.
ಇಲ್ಲಿ ಗ್ಲೀಸಿ ನೋಡಿ, ಇಲ್ಲಿ ಉರುಳಿ ಹಾಕಿದ್ರಿ, ನಲ್ವತ್ತೈದು ದಿನ ಅದನ್ನು ಕೀಳ್ಬೇಕಿದು. ನಲ್ವತ್ತೈದು ದಿನ ಆಗಿ ನೀವು ಇದನ್ನು ಕೀಳದೇ ಇದ್ರೆ ನಿಮ್ಮ ತೆಂಗಿನ ಗಿಡನ ತಲೆ ಎತ್ತಕ್ಕೆ ಬಿಡಲ್ಲ ಅದು. ಹಾಕ್ಬಿಡೋದು ಹಿಂಗೆ ಹಾಕ್ಬಿಟ್ಟು ಅಲ್ಲೇ ಹಾಕ್ಬಿಡಿ, ಗೊತ್ತಾಯ್ತಾ? ಇಲ್ಲಿ ಗ್ಲೀಸಿಡಿಯಾ ಇಲ್ಲ, ಇದೇನಿದೆ ಇದು?
ಹೌದು.
ಕೆಂಚಿದೆಯಾ?
ಹಾಂ
ಕೆಂಚಿದೆಯಾ ಇದು? ಹಾಂ, ಇಲ್ಲ. ಕೆಂಚಿದೆಯಾ?
ಹೌದು.
ಕೆಂಚಿದೆ. ಈಗ ನೋಡಿ ಇಲ್ಲೇನಿದೆ, ಗ್ಲೀಸಿಡಿಯಾ ಇದೆ. ಅರ್ಥ ಆಯ್ತಾ ಈಗ ಏನು ಅಂತ? ಇದು ಗ್ಲೀಸಿಡಿಯಾ ಇರೋದ್ರಿಂದ ಇದು ಇದಕ್ಕೆ ಹಾಕ್ತಾರೆ. ಅದಕ್ಕೆ ನಾವು ಪ್ರತಿ ತೋಟ ಮಾಡುವಾಗ ಅಗಸೆ ಗ್ಲೀಸಿಡಿಯ ನುಗ್ಗೆ ಹಾಕುವಾಗ ಗ್ಲೀಸಿಡಿಯ ಲೈನ್ಗೆ ತೆಂಗಿನ ಗಿಡ ಯಾವ ಲೈನಲ್ಲಿದೆ ಅಲ್ಲಿ ಗ್ಲೀಸಿಡಿಯ ಹಾಕ್ತೀವಿ, ಇಲ್ಲ ಗ್ಲೀಸಿಡಿಯ ಎಲ್ಲಿದೆ ಅಲ್ಲಿ ತೆಂಗು ಹಾಕ್ತೀವಿ ಅಷ್ಟೇ. ನೋಡಿ, ಇದು ಇದು ಒಳ್ಳೆ ಗೊಬ್ಬರ ಇದೆ. ಇದನ್ನ ತೆಗೆದು ನೀವು ಇದಕ್ಕೆ ಹಾಕೋಬೋದು, ಇದು ಹಾಕೋಬೋದು. ಅದೇ ಜನವರಿ ಫೆಬ್ರವರಿ ಡಿಸೆಂಬರ್ ಸಮಯದಲ್ಲಿ ಸ್ವಲ್ಪ ಏನಾದರೆ ನರಳು ಬೇಕದಕ್ಕೆ, ಆ ಸರಿ ಆಗ್ತದೆ. ಮತ್ತು ಇದಕ್ಕೆ ತೊಂದರೆ ಕೊಡೋದು ತ್ಯಾಗದ ಮರ ಒಂದೇ.
ಹ್ಞೂ
ತ್ಯಾಗದ ಮರ ಒಂದನ್ನು ನಾವು ಯಾವಾಗಲೂ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಇದನ್ನೆಲ್ಲ ನೀವು ಕಟ್ ಮಾಡ್ಕೊಬೋದು, ಕಟ್ ಮಾಡ್ಕೊಂಡು ಒಳ್ಳೆ ಸೊಪ್ಪು ಸಾರಲ್ವ ಇದು, ಒಳ್ಳೆ ಸೊಪ್ಪು ಒಳ್ಳೆ ಯಾರು ಸಿಗ್ತದೆ ಒರಿಜಿನಲ್ ಸೊಪ್ಪು? ಅದೇ ಸ್ವಲ್ಪ ಬೇರೆ ಕ್ಲೀನ್ ಮಾಡ್ತೀನಿ. ಹೇಗಿದೆಯಪ್ಪ ಗಿಡಗಳೆಲ್ಲ? ಗಿಡಗಳನ್ನ ನೋಡ್ಬೇಕು ಫಸ್ಟು. ಹ್ಞೂ, ಇದು ಗ್ಲಿಸಿಡಿಯಾ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಕಟ್ ಮಾಡೋಕ್ಕೆ ಹೋಗಬೇಡಿ, ನಾನು ಹೇಳ್ತೀನಿ.
ಆಯ್ತು
ಈಗ ನೋಡಿ, ಈಗ ಇಲ್ಲಿ ಹನುಮ ಫಲ ಇದೆ, ಇಂಥ ಗಿಡಗಳನ್ನ ಇಲ್ಲಿ ಇದಕ್ಕೊಂದು ಸ್ವಲ್ಪ ನರಳಾಯ್ತು ಅಂದರೆ ಸ್ವಲ್ಪ ಸ್ವಲ್ಪ ಫ್ರೀ ಮಾಡಿಸ್ಕೊಳ್ಳಿ ಅಷ್ಟೇ.
ಆಯ್ತು.
ನೋಡಿ, ಗ್ಲಿಸಿಡಿಯಾ ಲೈನಲ್ಲಿ ಯಾವುದೇ ಗಿಡ ಇರಲಿ ಅದ್ಭುತವಾಗಿರ್ತದೆ. ಅಂದರೆ ಗ್ಲಿಸಿಡಿಯಾ ನಮ್ಮ ಜಮೀನಿಗೆ ಅಷ್ಟು ಮುಖ್ಯ. ತುಂಬ ಜನ ಹೇಳ್ತಾರೆ ಅದು ಬಂದುಬಿಟ್ರೆ ರಾಕ್ಷಸ, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಹಾಗೆ ಹೇಗೆ ಅಂತ. ಪ್ರತಿ ವರ್ಷಕ್ಕೆ ಮೂರು ಸಲ ಕಟ್ ಮಾಡ್ಕೊಂಡ್ರೆ ಅದೇನು ನಮ್ಗೆ ತೊಂದರೆ ಕೊಡ್ತಾರೆ, ಏನು ತೊಂದರೆ ಕೊಡಲ್ಲ. ಅದೇ ನೋಡಿ, ಈಗ ನುಗ್ಗೆ ಲೈನಲ್ಲಿದೆ ಇದು, ಎಲ್ಲ ಸ್ವಲ್ಪ ನೋಡ್ಕೊಳ್ಳಿ ನೋಡಿ, ಅದು ಎಲ್ಲ ಬೇರೆ ಬೇರೆ. ಇದು ಬಟರ್ ಫ್ರೂಟು, ಹ್ಞೂ, ಇದು ಪಪ್ಪಾಯ. ಅಗಸೆ ಒಂದೊಂದು ಹತ್ತು ಅಡಿಗೆ ಒಂದೊಂದು ಬಿಟ್ಬಿಡಿ, ಸ್ಟ್ರೈಟ್ ಹೋಗಲಿ. ಹಾಗೆ ನೋಡಿ ಇಲ್ಲಿ ಹಣ್ಣಿನ ಗಿಡ ಇದೆ ಇಲ್ಲಿ.
ಸಾಕು. ಇದೆಲ್ಲ ಒಂದು ಸಣ್ಣದೊಂದು ಮಚ್ಚಿ ತಗೊಂಡು ಬನ್ನಿ, ಕೊಚ್ಚಿ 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 ಬುಡಕ್ಕೆ ಹಾಕ್ತಾರೆ.
ಓಕೆ
ಹಿಂಗೆ ಕೊಚ್ಚಿಬಿಡೋದು ಸುಮ್ಮನೆ ಕೈಯಲ್ಲಿ ಒಂದು ಮಚ್ಚಿ ಇಟ್ಕೊಳ್ಳಿ ಸ್ಟೈಲ್ಗೆ, ಕೊಚ್ಚಿಬಿಟ್ಟು ಇಲ್ಲಿ ಮಲಗಿಸ್ಬಿಡೋದು.
ಓಕೆ.
ಈಗ ದೊಡ್ಡ ದೊಡ್ಡದು ಮೇಲೆ ಮೇಲೆ ಹೋಗೋದು, ಇವು ಹೋಗ್ತಾ ಇಲ್ಲಿ ದೊಡ್ಡ ಹೋಗ್ತಾ ಇಲ್ಲಿ ಮೇಲೆ. ನೋಡಿ ಏನು ಹೈಟ್ ಬಂದಿದೆ ಈಗ. ಹಾಂ, ಐದು ತಿಂಗಳಿಗೆ ಇದು ಒಳ್ಳೆ ಕವರ್ ಆಗಿದೆ, ಕೃಷಿಗೆ ಯೋಗ್ಯವಾಗಿದೆ ಅಂತ. ಹಿಂಗೆ ಗೆಜ್ಜಿಲು ಬರಬೇಕಿದೆಲ್ಲ, ಗೆಜ್ಜಲೇ ನಿಮಗೆ ಆಧಾರ ಇವಾಗ. ನೋಡಿ ಗೆಜ್ಜಿಲು ಬರ್ತಾಯಿದೆ ನೋಡಿ. ಈ ತೆಂಗಿನ ಗಿಡ ನೋಡಿ, ಗ್ಲೀಸಿದೆ ಇರೋದ್ರಿಂದ ಕಲರ್ ನೋಡಿ ಹೆಂಗಿದೆ ಅಲ್ವಾ? ಅಷ್ಟೇ. ಅದೇ ಹೇಳ್ತಾರೆ ಕನ್ನಡದಲ್ಲಿ, ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ. ಹಾಂ, ಹಾಡ್ತಾ ಇರ್ಬೇಕು. ನೋಡಿ ಇಲ್ಲಿ ಈ ಗ್ಲೀಸಿದೆ ಲೈನ್ ಒಳಗಡೆ ಬಾಳೆ ಗಿಡ ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದೆ, ಕಾಣ್ತಾ ಇದೆಯಾ? ಹಾಂ, ನೋಡಿ ಎಷ್ಟು ಮುದ್ದಾಗಿ ಎಷ್ಟು ಹಸ್ರಾಗಿ ಕೂತಿದೆ ಅಂತೇಳಿ. ಅಂದರೆ ಗ್ಲೀಸಿಡೆ ಬೇಕಾ ಬೇಡವಾ? ಹಾಂ, ಮತ್ತೆ ಬೇಕು, ಗ್ಲೀಸಿಡೆ ಬೇಕು.
ಬೇಕೇ ಬೇಕು.
ಗ್ಲೀಸಿಡೆ ನಡಕ್ಕೆ ಬೇಡ. ಈಗ ತುಂಬ ಜನ ಇದ್ದಾರೆ, ತುಂಬ ಜನ ರೈತರು ಆಡು ಗಿಡ ಸಾಕ್ತಾರೆ. ಹಾಂ, ಯಾರೋ ಪಕ್ಕದ ತೋಟದವ್ರು ನಟ್ಟಿರೋದು ಅವರಲ್ಲಿ ಅಗಸೆ ಸೊಪ್ಪು ಕಿತ್ಕೊಂಡು ಬರ್ತಾರೆ, ಅವ್ರು ಮಾತ್ರ ಗಿಡ ನಡಲ್ಲ. ಸೊಪ್ಪು ಬೇಕು ಅವ್ರಿಗೆ, ಅವ್ರಿಗೆ ಸೊಪ್ಪು ಬೇಕು, ಹುಲ್ಲು ಬೇಕು, ಹುಲ್ಲು ಬೆಳೆಯೋದು ಬೇಡ ಅವರು. ಹಾಂ ಹಾಂ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಈಗ. ಹೌದು, ಒಳ್ಳೆ ಒಳ್ಳೇದದು, ಒಳ್ಳೆ ಮಾಡಬೇಕಾದ್ರೆ. ಇದು ಪಪ್ಪಾಯ ಇದೆ. ನೆಕ್ಸ್ಟು ನಿಮಗೆ ಇದಕ್ಕೆ ತುಂಬ ಆಮೇಲೆ ಇಲ್ಲೂ ಡ್ರ್ಯಾಗನ್ ಫ್ರೂಟ್ ಇದೆ. ಇದಕ್ಕೊಂದು ಸ್ವಲ್ಪ ಕಡ್ಡಿ ಒಂದು ಸಪೋರ್ಟ್ ಕೊಟ್ಬಿಟ್ರೆ ಅದು ಸ್ವಲ್ಪ ದಿನ ಮೇಲೆ ಬರ್ತದೆ. ಅದು ಬಂದಮೇಲೆ ಅದಕ್ಕೊಂದು ಟೈ ಒಂದು ಕಂಬ ಹಾಕ್ಬಿಟ್ಟು ಒಂದು ಒಂದು ಕಲ್ಲು ಕಂಬ, ಕಲ್ಲು ಕಂಬ ಇದೆಯಾ ತನ್ಸೋದು ಇದೆಯಾ ಎಕ್ಸ್ಟ್ರಾ?
ಇಲ್ಲ ಸರ್,
ಹೋಲ್ಸೇಲ್ಸ್ ಏನಾದ್ರು ಉಳಿಯುತ್ತಾ ಇಲ್ಲಿ? ನಿಮಗೆ ನೀರು ಕಮ್ಮಿ, ನಿಮಗೆ ನೀವು ಎಷ್ಟು ಅರ್ಧ ಇಂಚ್ ಅಲ್ವಾ, ಒಂದೂವರೆ ಇಂಚ್ ಎಷ್ಟು ನಿಮಿಷ ಬರ್ತದೆ?
ಒಂದು ಐವತ್ತು ನಿಮಿಷ ಬರ್ತದೆ ಸರ್.
ಐವತ್ತು ನಿಮಿಷದಲ್ಲಿ ಒಂದೂವರೆ ಇದು ಬರ್ತದೆ ಅಂದರೆ ಈಗ ಒಂದೂವರೆ ಎಕರೆ. ಕೆಲವ್ರದ್ದೆಲ್ಲ ನೀರ್ದು ನೋಡ್ಬೇಕು ನೀವು, ಹೆವಿ ನೀರು ನೀರಿರ್ತದೆ. ಈಗ ನಿಮಗೆ ನೀರು ಕಮ್ಮಿ ನೀರಲ್ಲಿ ಇಷ್ಟು ಬಂದಿದೆ ಅಂದರೆ ಇದಕ್ಕೆ ಕಾರಣ ಏನಪ್ಪ ಅಂದರೆ ನೀವು ಹಿಂಗೆ ಕಳೆ ಬಿಟ್ಕೊಳ್ಬೇಕು. ಒಂದು ಅಡಿ ಅರ್ಧ ಅಡಿ ಯಾವಾಗಲೂ ಭೂಮಿಯಲ್ಲಿ ಮಲ್ಚಿಂಗ್ ಇರಬೇಕು. ಇದು ಇದು ಕಸ ಕಡ್ಡಿ ಇರಲೇಬೇಕು. ಬೇರೆ ಗಿಡ ಬರ್ತದೆ, ಈಗ ಮೇಲೆ ಗಿಡ ಬರೋಕ್ಕೆ ಇದಕ್ಕೆ ಯಾವುದೇ ಡಿಸ್ಟರ್ಬೆನ್ಸ್ ಯಾವ ತೊಂದರೆ ಇಲ್ಲ. ಆದರೆ ಬಹುತೇಕ ನೀವು ಗಿಡದ ಪಕ್ಕದಲ್ಲೇ ಬಿಟ್ಟಿದ್ದೀರಿ ಎಲ್ಲ ಹೈಟು. ನೀವು ನೋಡೋಣ ನೆಕ್ಸ್ಟ್ ಟೈಮ್ ಆ ಥರ ಚೇಂಜ್ ಮಾಡ್ತೀವಿ. ಈಗ ಏನಾಯ್ತು, ಸಣ್ಣ ಮಳೆ ಬಿದ್ರೂ ನಿಮ್ಮ ಭೂಮಿಗೆ ನೀರು ಬೇಡ, ಮತ್ತು ನಿಮ್ಮ ಭೂಮಿಯಿಂದ ನೀರು ಹರ್ಕೊಂಡು ಹೋಗಲ್ಲ.
ಹ್ಞೂ
ಇನ್ನು ಮೊದಲು ಹರಿದ್ಬಿಟ್ಟು ಕಟ್ಟೆಗೆಲ್ಲ ಹೊಡೆದೊಡೆದು ಹೋಗಿದ್ದೆ, ಹೋಗಿತ್ತಲ್ವಾ, ಹೋಯ್ತು.
ಹೌದು ಹೌದು ಹೋಯ್ತು.
ಈ ಸರಿ ನೀವು ಬೇಕಾದ್ರೆ ಮೂರು ದಿನ ಮಳೆ ಹಿಡ್ಕೊಳ್ಳಿ, ನಿಮ್ಮ ಭೂಮಿಲಿ ಒಂದು ತೊಟ್ಟು ನೀರು ಹೊರಗಡೆ ಹೋಗೋದಿಲ್ಲ, ಎಲ್ಲ ಹಿಡಿದಿಟ್ಕೊಳ್ಳಿ. ಮತ್ತು ಸಣ್ಣ ಮಳೆ ಬಂದರೂ ಸಾಕು, ಇನ್ನೆರಡು ವರ್ಷ ಆದಮೇಲೆ ಬರ ಬಂದ್ಬಿಟ್ರು ನಿಮ್ಮ ತೋಟದಲ್ಲಿರೋ ಗಿಡ ಸಾಯಲ್ಲ. ಯಾಕೆಂತಂದರೆ ಭೂಮಿಲಿ ನೀರನ್ನ ಹಿಡ್ಕೊಳ್ಳೋ ಸಾಮರ್ಥ್ಯ ಬಂದ್ಬಿಡ್ತು. ಅದು ಜಸ್ಟ್ ಸ್ವಲ್ಪ ಸ್ವಲ್ಪ ಬುಡ ಒಂಚೂರು ನೋಡಿ ಈಗ ಬಂದ್ಬಿಟ್ಟಿದೆಯಲ್ಲ, ಅದನ್ನೇನು ಮಾಡೋಕ್ಕಾಗಲ್ಲ, ಅದು ಬರ್ತದೆ, ಆರಾಮಾಗಿ ಬರ್ತದೆ.
ಹ್ಞೂ
ಅದ್ರ ಬಗ್ಗೆ ಏನು ಚಿಂತೆ ತಲೆ ಕೆಡಿಸ್ಕೋಬೇಡಿ.
ಈಗ ನೇರಳೆ ಗಿಡ ಅಲ್ವಾ, ಈ ನೇರಳೆ ಗಿಡಕ್ಕೆ ಈಗ ಬಿಸಿಲು ಬೇಕಲ್ವಾ, ಇದಕ್ಕೆ ಏನು ಮಾಡ್ಬೇಕು ನೀವು? ಬಿಸಿಲು ಬೇಕಲ್ಲ ಇದಕ್ಕೆ ನೋಡಿ, ಇಷ್ಟು ಕಟ್ ಮಾಡಿಬಿಡಿ ಇಷ್ಟು. ಇಲ್ಲಿ ಪಕ್ಕದಲ್ಲಿ ಬರೋ ಗ್ಲೀಸಿಡಿಯಾ ಅಗಸೆ ನುಗ್ಗೆ ಏನೇ ಬಂದರೆ ಹಿಂಗೆ ಕಟ್ ಮಾಡಿಬಿಡಿ. ಇದಕ್ಕೆ ಬಿಸಿಲು ಸಿಕ್ತು, ಆಯಿತಾ?
ಹ್ಞೂ
ಬಿಸಿಲು ಸಿಕ್ತು. ನೀವೇನು ಮಾಡ್ಬೇಕಂದ್ರೆ ಯಾವಾಗಲೂ ಅಗಸೆ ಸೊಪ್ಪನ್ನು ಕಿತ್ತು ಅಗಸೆ ಸೊಪ್ಪನ್ನು ಕಿತ್ತು ನುಗ್ಗೆಯ ಬುಡಕ್ಕೆ ಹಾಕ್ಬೇಕು.
ಹ್ಞೂ
ಈ ನುಗ್ಗೆಯ ಗಿಡದ ಎಲೆಯನ್ನು ಕಿತ್ತು ನಿಮಗೆ ಸಾಂಬಾರು ಗಿಂಬಾರು ಮಾಡೋಕ್ಕಾಗಲ್ಲ ಎಷ್ಟೇ ಅಂದರೆ ಅದನ್ನು ತೆಗೆದು ಏನು ಮಾಡಬೇಕು, ಅಗಸೆ ಬುಡಕ್ಕೆ ಹಾಕಬೇಕು. ಈ ಜಾತಿ ಆ ಜಾತಿಗೆ, ಆ ಜಾತಿ ಈ ಜಾತಿಗೆ ಚೇಂಜ್ ಮಾಡ್ತಾ ಇರ್ಬೇಕು ನಾವು. ಮತ್ತು ಇದು ಈಗ ಇಲ್ಲಿ ಬಟರ್ ಫ್ರೂಟು ಬಟರ್ ಫ್ರೂಟ್ ಬರುತ್ತೆ, ಅದು ಸುತ್ತ ಸ್ವಲ್ಪ ಹುರುಳಿ ಗಿರುಳಿ ಹಾಕೊಂಡು ಆಯಿತಾ ಅದು ಬರ್ತದೆ. ಸ್ವಲ್ಪ ಗಿಡಗಳಿಗೆ ಬುಡ್ಸಿಯಪ್ಪ. ಏನಿಲ್ಲ, ಒಂದು ಸಣ್ಣ ಒಂದು ಕುಡ್ಲು ತಗೊಂಡು ನೀವು ಹಿಂಗೆ ಒರೆಸಿದ್ರೆ ಸಾಕು, ನಿಮ್ಮ ಮೇನ್ ಗಿಡಕ್ಕೆ ತೊಂದರೆ ಆಗ್ತದೆ, ಹಿಂಗೆ ಒರೆಸಿದ್ರೆ ಸಾಕು.
ಹ್ಞೂ
ಈಗ ನೋಡಿ, ಈ ನೇರಳೆ ಗಿಡ ಸೂಪರಾಗಿ ಬಂದ್ಬಿಡುತ್ತೆ. ಇದು ಒಳ್ಳೆ ಬಿಸಿಲು ಬೀಳ್ತದೆ, ಈಗ ಚೆನ್ನಾಗಿ ಬರ್ತದೆ. ಇದು ಗ್ಲೀಸಿಡಿಯಾ ಅದ್ರ ಪಾಡೋದು. ಆಲ್ನಹಳ್ಳಿ ಕ್ಯಾತನಹಳ್ಳಿ ತೋಟ ಅಂದರೆ ನಮ್ಮ ಹುಡುಗರಿಗೆ ವಿಶೇಷ ಆಗಿದೆ.
ಸರ್ ಪ್ರೆಷರಲ್ಲೇ ಗೊತ್ತಾಗತ್ತೆ ಜಾಸ್ತಿ ಆಗಿದೆ ಅಂತ.
ಹಾಂ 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 ಹಾಂ
ಹತ್ತು ನಿಮಿಷ ಬರುತ್ತೆ, ನಾನು ಕ್ಯೂರಿಂಗ್ ಮಾಡ್ತಿರ್ತೀನಿ. ಯಾವ್ದಾರು ಒಂದು ವಾಲ್ ಓಪನ್ ಮಾಡೇ ಮಾಡ್ತೀನಿ ಸರ್, ಇಲ್ಲರ ಅದು ಆಗಲ್ವಲ್ಲ.
ಹಾಂ ಹೌದು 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 ಹಾಂ
ಅದರಿಂದ ಬರ್ತಾ ಇರುತ್ತೆ, ಅಲ್ಲೂ ಹೋಗ್ತಾ ಇರುತ್ತೆ ನೀರು.
ಹಾಂ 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 ಏನಿಲ್ಲ, ನಿಮಗೆ ಇನ್ನೊಂದು ಹತ್ತು ಹತ್ತು ನಿಮಿಷ ಬಂದರೆ ಸಾಕು. ಇವಾಗ ನೋಡಿ, ಇವಾಗ ಏನಾಗ್ತದೆ, ಇಷ್ಟು ಈಗ ಹಾಕಿದಲ್ವಾ ಇದು. ಇವಾಗ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಲ್ಚಿಂಗ್ ನೋಡಿ, ಇಲ್ಲಿ ನೋಡಿ ತೇವಾಂಶ ಇದೆ ನೋಡಿ, ಇದಕ್ಕೆ ಇದು ಕ್ಲೀನಾಗಿ ತೇವಾಂಶ ಇದೆ ಎಲ್ಲ.
ಹೌದು
ಇದು ಇದು ಇದೆ. ಇಲ್ಲಿ ಮುಟ್ಟು ನೋಡಿ, ಇದು ವೆಟ್ ಸಾಕು.
ಹೌದು ಹೌದೌದು.
ಭೂಮಿ ಯಾವ್ದಕ್ಕೆ ಮಲ್ಚಿಂಗ್ನಲ್ಲಿ ಹೇಳಿದ್ರೆ ನಾವು ವೆಟ್ಟು, ಇದು ಲೈವ್ ಲೈವ್ ಇದು ಡ್ರೈ ಮಲ್ಚಿಂಗು, ಇದು ಡ್ರೈ ಮಲ್ಚಿಂಗು. ನೋಡಿ ಇದೆಲ್ಲ ಏನಾಗ್ತದೆ ಇಲ್ಲಿ ನೋಡಿ, ಇಲ್ಲಿ ಕೈಯಾಗಿ ನೋಡಿ ತೇವಾಂಶ ಸಾಕು. ಭೂಮಿ ಕೇಳೋದು ಯಾವಾಗಲೂ ನೀರಲ್ಲ, ಗಿಡಗಳು ಕೇಳೋದು ನೀರು ಕೇಳೋದು, ಮಾಯಿಶ್ಚರ್ ಇದ್ದರೆ ಸಾಕು. ಈ ಸತ್ತೆ ಪತ್ತೆ ಹಿಂಗೆ ಬಿಟ್ಕೊಂಡಾಗ ನಿಮ್ಗೆ ಏನಾಗ್ತದೆ ಅಂದರೆ, ಬಿದ್ದಿದ್ದ ನೀರು ಸಣ್ಣ ಇಬ್ಬನಿ ಬಿದ್ರೂ, ಒಂದು ಸಣ್ಣ ಇಬ್ಬನಿ ಬೀಳಲಿ, ನಿಮ್ಗೆ ನೀರು ಸಾಕಾಗ್ಬಿಡ್ತಲ್ಲಿ. ಈಗ ಇದೇ ನೀವು ಕಳೆ ಎಲ್ಲ ಕಂಪ್ಲೀಟ್ ತೆಗೆದುಬಿಟ್ರಿ ಅಂತ ಇಟ್ಕೊಳ್ಳಿ, ನೀರು ಬೇಗ ಆವಿ ಆಗ್ತದೆ. ಆಮೇಲೆ ಡೈಲಿ ನೀರು ಕೊಡಬೇಕು, ಅದು ಒಂದು ಪ್ರಾಬ್ಲಮ್. ಇದು ಪರವಾಗಿಲ್ಲ. ತೆಂಗಿನ ಗಿಡಕ್ಕೆ, ಈ ತೆಂಗಿನ ಗಿಡಕ್ಕೆ ಈಗ ಎರಡನೇ ವರ್ಷದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ತಾವು ಕಪ್ಪು ತಲೆ ಹುಳ ಬರ್ತದೆ, ತಿಂತದೆ.
ಅದೇ ಇದು ಇಡಕ್ಕೆ ಹೇಳಿದ್ರಲ್ಲ ಸರ್.
ಅರಳು ಅರಳು ಅರಳನ್ನ ಚೆಚ್ಚಿಬಿಟ್ಟು ಒಂದು ಬಾಣಲಿ ನೀರು ಹಾಕಿ ಇಟ್ಬಿಟ್ರೆ ಒಂದು ಎರಡು ಮೂರು ದಿನ ಆದಮೇಲೆ ನೋಡಿ ಬಂದು ಒಂದು ನಾಲ್ಕೈದು ಹುಳ ಬಿದ್ದಿರ್ತದೆ.
ಹೌದು.
ಆ ಹುಳನ ತಗೊಂಡು ಒಂದೊಂದು ನೆಲದಲ್ಲಿ ಊತ್ ಬಿಡ್ಬೋದು, ಇಲ್ಲದೆ ತಗೊಂಡು ಹೊರಗಡೆ ಎಲ್ಲ ಹೊರಗಡೆ ಎಲ್ಲ ಸುಟ್ಟಾಕ್ಬಿಟ್ರೆ ಆಯಿತು. ಕಪ್ಪು ತಲೆ ಹುಳ ಅದು ಎರಡನೇ ವರ್ಷದಲ್ಲಿ ಪ್ರತಿ ತೆಂಗಿನ ಗಿಡಕ್ಕೆ ಎರಡನೇ ವರ್ಷದಲ್ಲಿ ಅದು ಪಿ ಪಿ ಕರಿ ಹೊಡಿಯೋ ಟೈಮಲ್ಲಿ ಬಂದೇ ಬರ್ತದೆ. ಅದು ಬಂದಾಗ ಅದೊಂದು ಮುಂಜಾಗ್ರತೆ ಕ್ರಮ ತಗೊಂಡ್ರೆ ಸಾಕಾಗುತ್ತೆ. ಗ್ಯಾಸ್ಟ್ರಿಕ್ಕಿಗೆ ಇದರಂಥ ಒಂದು ಔಷಧಿನೇ ಇಲ್ಲ ಭೂಮಿ ಮೇಲೆ. ಈಗ ನೀವೇನೋ ಸದ್ಯ ಸಸ್ಯಾಹಾರಿಗಳಿಂದ ಬಚಾವು. ಈಗ ಇವರಾಗಿದೆ ಒಂದು ಹತ್ತು ಆಡು ಸಾಕ್ಬೋದು ಇಲ್ಲಿ.
ಹ್ಞೂ
ಅಗಸೆ ಸೊಪ್ಪಿಂದ ಹತ್ತು ಆಡು, ಅದರಲ್ಲೂ ಹೆವಿ ಈ ದನಗಳಿಗೆ ತುಂಬ ಇದು ಪ್ರಯೋಜನ ಬರ್ತದೆ. ಅಗಸೆ ಗಿಡನೇ ಯಾವಾಗ ಎಲೆ ನಾವು ಕೊಡಬೇಕಾದ್ರೆ ದನಗಳಿಗೆ ನಾಳೆ ಕೊಡಬೇಕಂದ್ರೆ ಇವತ್ತೇ ಕಿತ್ತಿಡಬೇಕು, ಕಿತ್ತಿದ ದಿನನೇ ಕೊಡಬಾರ್ದು. ಮತ್ತು ನೀವು ಪಲ್ಯ ಮಾಡಬೇಕಾದ್ರೆ ಅಷ್ಟೇ, ಒಂದಿನ ಕಿತ್ತು ಮಾರನೇ ದಿನ ಇದನ್ನು ಮಾಡಬೇಕು. ಈಗ ಏಕಾದಶಿ ಉಪವಾಸ ಇರೋದು ಇರೋರು ಮರುದಿನ ಬೆಳಿಗ್ಗೆ ಇದ್ರದ್ದು ಪಲ್ಯ ಮಾಡ್ಕೊಂಡು ತಿಂತಾರೆ. ಆವಾಗ ಕರಳಿನಲ್ಲಿರುವಂಥ ಎಲ್ಲ ಕಲ್ಮಶನ ತೆಗೆದು ಹೊರಗಡೆ ಬಿಸಾಕ್ತದೆ ಅಂತ. ಮತ್ತು ಗ್ಯಾಸ್ಟ್ರಿಕ್ಕಿಗೆ ಇದು ಇದ್ರ ಮುಂದೆ ಯಾವುದೇ ಔಷಧಿ ಇಲ್ಲ. ತುಂಬ ಒಳ್ಳೆಯ ಇದು.
ಒಣಗಿಸಿ ಪೌಡ್ರ್ ಮಾಡಿ.
ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಆರು ತಿಂಗಳು ಒಂದು ವರ್ಷ ಇಟ್ಕೊಳ್ಬೋದಲ್ವ. ನೂರು ಗ್ರಾಮ್ ಪೌಡರ್ ಇವತ್ತು ಮುನ್ನೂರು ರೂಪಾಯಿ.
ಹೌದೌದು.
ಅದು ಯಾರೋ ಬ್ರ್ಯಾಂಡ್ ಹಾಕಿ ಮಾರೋದು ಬದಲು ನಮ್ಮದೇ ಬ್ರ್ಯಾಂಡ್, ನಾವೇ ಒಂದು ಬ್ರ್ಯಾಂಡ್ ಮಾಡಬೇಕಲ್ವ. ನಾವು ನಾವು ಒಂದೊಂದು ಬ್ರ್ಯಾಂಡ್ ಮಾಡ್ಕೊಬೋದು. ಎಲ್ಲರೂ ಏನು ಹಿಡಿದು ಸರ್ ಎಲ್ಲರೂ ಮಾಡಿಬಿಟ್ರೆ ನಮ್ಮನ್ನು ಯಾರು ತಗೋ, ಫಸ್ಟ್ ನೀನು ಮಾಡಪ್ಪ, ಎಲ್ಲರದು ಕತೆ ಯಾಕೆ? ಹಾಂ, ಈಗ ಎಲ್ಲರೂ ತೋಟ ಮಾಡಿದ್ದಾರೆ ಅಂತ ಹೇಳಿ ನಾವು ಮಾಡದೇ ಇರೋಕ್ಕಾಗ್ತದೆ, ನಾವು ಮಾಡಬೇಕಷ್ಟೆ. ಇದು ಇದನ್ನು ಇದು ಹಿಂಗೆ ಹೈಟ್ ಬಿಟ್ಟಿದೆಯಲ್ಲ, ಇದು ಇದನ್ನೆಲ್ಲ ಇಷ್ಟು ಕಟ್ ಮಾಡ್ಕೊಂಬಿಡಿ ನೀವು, ಇಷ್ಟು ಕಟ್ ಮಾಡ್ಕೊಳ್ಳಿ, ಇಷ್ಟು ಕಟ್ ಮಾಡ್ಕೊಂಡ್ರೆ ಆಯ್ತು. ಅದ್ಮೇಲೆ ಅದು ಹೈಟ್ ಹೋಗೋದು ಹೋಗಲಿ ನೋಡಿ, ಅದು ಕಮ್ಮಿ ಅಂತ ಹೇಳಿದ್ರೆ ಈಗ ಅದು ಎಷ್ಟು ಹೈಟ್ ಹೋಗಿದೆ ನೋಡಿ. ಅದನ್ನು ನೀವು ಬರೋ ವರ್ಷಕ್ಕೆ ಅದು ಈ ಈ ಸೈಜ್ ಬಂದ್ಬಿಡ್ತದೆ, ಸೈಜ್ ಬಂದ್ಬಿಡ್ತದೆ, ಒಂದು ಒಂದೂವರೆ ಅಡಿ ದಪ್ಪ ಬರ್ತದೆ. ಆ ಒಂದೂವರೆ ಅಡಿ ದಪ್ಪ ಬಂದಾಗ ನಿಮಗೆ ಪೆಪ್ಪರ್ ಕ್ಲೀನಾಗಿ ಹೋಗ್ತದೆ. ಅದು ಕೆಲವ್ರು ಹೇಳ್ತಾರೆ ಸರ್ ಅಗಸೆ ಐದು ವರ್ಷದಲ್ಲಿ ಹೊಂಟೋಯ್ತಲ್ಲ, ಹತ್ತು ವರ್ಷದಲ್ಲಿ ಹೊಂಟೋಯ್ತಲ್ಲ ಅಂತ. ನಮ್ಮದು ಗ್ಯಾರಂಟಿ ಇಲ್ವಲ್ಲ, ನಾಳೆ ಬೆಳಿಗ್ಗೆ ಎದ್ದು ಊಟ ಮಾಡ್ತೀನಿ ಅಂತ ಇಲ್ವಲ್ಲ.
ಪೆಪ್ಪರು ಅಷ್ಟೇ ಅಲ್ವಾ ಸರ್?
ಪೆಪ್ಪರ್ ಏನಿಲ್ಲ, ಅದು ಪೆಪ್ಪರ್ ಇಪ್ಪತ್ತೈದು ಮೂವತ್ತು ವರ್ಷ ಬರ್ತದೆ. ಇವತ್ತು ಪಾಲಿಬೇಟ ಆ ಕಡೆ ತಿತಿಮತಿ ಕಡೆ ಬ್ರಿಟಿಷ್ನವ್ರು ನೆಟ್ಟಿರೋದು ಸಿಲ್ವರು ಅಲ್ಲಿದೆ, ಕಾಫಿನೂ ಅಲ್ಲಿದೆ, ಪೆಪ್ಪರು ಅಲ್ಲಿದೆ. ಇನ್ನು ಕೆಲವ್ರದ್ದು ಒಂದು ನಟ್ಟು ಒಂದು ವರ್ಷದಲ್ಲಿ ಹೋಗೋದಿರ್ತದೆ. ಏನಾಗಿದೆ ಅಂದರೆ ಇವಾಗ ನಾವು ನರ್ಸರಿಯಿಂದ ಮಾಡಿದ್ದು ಎಲ್ಲನೂ ಏನಾಗಿದೆ ಅಂದರೆ ಕೆಮಿಕಲ್ ಆಗಿರೋದ್ರಿಂದ ಅವಕ್ಕೆ ಆಯಸ್ ಕಮ್ಮಿ. ಮೊದಲೆಲ್ಲ ಎಲ್ಲರೂ ನ್ಯಾಚುರಲಾಗಿ ಮಾಡ್ತಾಯಿದ್ರು, ನ್ಯಾಚುರಲಾಗಿ ಮಾಡ್ತಾ ಇರೋದಕ್ಕೆ ಆಯಸ್ ಜಾಸ್ತಿ.
ಹಾಂ.
ಫಸಲು ಬರೋದು ನಿಜ ನಿಧಾನ. ಈಗ ನೀವು ಹೇಳ್ತೀರಿ ಬೀಜದ ಗಿಡಕ್ಕೂ ಕಸಿ ಗಿಡಕ್ಕೂ ಏನು ವ್ಯತ್ಯಾಸ? ಕಸಿ ಗಿಡದಲ್ಲಿ ಮರು ವರ್ಷದಿಂದಲೇ ನಮ್ಗೆ ಫಸಲು ಬರ್ತದೆ. ಬಟ್ ಕಸಿಗೆ ಇದು ಬೀಜದ ಗಿಡದಲ್ಲಿ ಅಂದರೆ ಒಂದು ವರ್ಷ ಎರಡು ವರ್ಷ ಲೇಟ್ ಆಗ್ತದೆ. ಬಟ್ ಅದಕ್ಕೆ ಆಯಸ್ಸು ಲಾಂಗ್ ಲೈಫ್ ಅಲ್ವಾ. ನಮಗೆ ನಾಳೆನೇ ತಿನ್ಬಿಡ್ಬೇಕು ಅಂದರೆ ಏನು ಕಷ್ಟ ಅಲ್ವಾ? ಒಂದು ಹಣ ಸಂಪಾದನೆಯೂ ಅಷ್ಟೇ, ಬೇಗ ಹಣ ಸಂಪಾದನೆ ಮಾಡಬೇಕು, ಈಸಿ ಕಮಿಂಗ್ ಈಸಿ ಗೋಯಿಂಗ್ ಅಂತ. ಬೇಗ ಬೇಗ ಹಣ ಬಂದರೆ ಅದು ಬೇಗ ಬೇಗ ನಮ್ಮಿಂದ ಖಾಲಿ ಆಗ್ತದೆ. ಅದು ಎಲ್ಲವೂ ಅಷ್ಟೇ, ನಿಧಾನವಾಗಿ ಸಿಗ್ಬೇಕು ನಮಗೆ. ಬೀಜದ್ದು ಭಾಳ ಶ್ರೇಷ್ಠ. ಮತ್ತು ಹಾಗೇನೇ ಅಷ್ಟೇ ನುಗ್ಗೆ, ನುಗ್ಗೆನ ನೀವೇನು ಮಾಡಬೇಕು, ಎರಡು ಅಡಿಲೇ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಎರಡು ಅಡಿ ಮೂರು ಅಡಿ ಕಟ್ ಮಾಡಿಕೊಂಡ್ರೆ ಇದು ಸ್ವಲ್ಪ ಈಗ ಮೇಲೆ ಹೈಟ್ ಹೋಗಿದೆ. ಈಗ ನೀವು ಒಂದು ಎರಡು ಅಡಿ ಕಟ್ ಮಾಡಿಕೊಂಡ್ರೆ ಏನಾಗ್ತದೆ ನೋಡಿ, ಈಗ ಇಲ್ಲಿ ಬ್ರಾಂಚಸ್ ಹೊಡೆದಿದೆ ಅಲ್ವಾ, ಇಲ್ಲಿ ಕಟ್ ಮಾಡಿದ್ದೀವಿ, ಬ್ರಾಂಚಸ್ ಹೊಡೆದಿದೆ. ಇದ್ರಲ್ಲಿ ನೆಕ್ಸ್ಟ್ ಏನಾಗ್ತದೆ, ನಿಮಗೆ ಎಲ್ಲ ಕಾಯಿ ಇಲ್ಲೇ ಬರ್ತದೆ. ಆಗ ನೀವು ಕೀಳೋಕ್ಕೆ ಕಷ್ಟಪಡೋದು ಬೇಡ, ಕ್ಲೀನಾಗಿ ಇಲ್ಲೇ ಕೊಂಬೆ ಕೈಗೆ ಸಿಗ್ತದೆ. ಏನು ಸಿಗಲಿಲ್ಲ ಅಂದರೆ ಒಂದು ಗಿಡ ನಮ್ಗೆ ಹತ್ತು ಕೆ ಜಿ ಸೊಪ್ಪು ನೆಲಕ್ಕೆ ಹಾಕಿದ್ರೆ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಯಿತು, ಹ್ಯೂಮಸ್ಸು ಡೆವಲಪ್ ಆಯಿತು. ಈಗ ಮಾವಿನ ಗಿಡ ಇದ್ರ ಪಕ್ಕದಲ್ಲಿ ನೀವೇನು ಮಾಡಬೇಕು, ಅದಕ್ಕೆ ನೆರಳಿಗೆ ಹಾಕೊಂಡು ಇದು ಮಲ್ಚಿಂಗ್ ಎಲ್ಲ ಕರೆಕ್ಟು. ಕಳೆ ತುಂಬ ಬಂದ್ಬಿಡ್ತದಪ್ಪ.
ಸಿಕ್ಕಾಪಟ್ಟೆ ಕೇಳೋಣ ಅಂತ ಬಂದೆ,
ಹಾಕ್ಬೋದು, ಅಲ್ಲಿಗೆ ಪೇಪರ್ ಹಾಕ್ಬೋದು. ನಾನು ಹೇಳಿದ್ನಲ್ಲ ಮೆಸೇಜ್ ಹಾಕಿದ್ನಲ್ಲ.
ಇಲ್ಲ ಅಂತ ಹೇಳಿದ್ರು, ಸಸಿಗಳು ಇಲ್ಲ ಅಂತಂದ್ರು, ಬಂದಿಲ್ಲ ನಾನು.
ಅಲ್ಲ ಇಲ್ಲ ಇಲ್ಲ ನಾನು ತರಿಸ್ತೀನಿ ಬಿಡಿ. ಈಗ ಇದಕ್ಕೆ ಈಗ ನೋಡಿ, ಈಗ ಐದನೇ ತಿಂಗಳಿಗೆ ಇದು ಎಷ್ಟು ಹೋಗಿದೆ, ಈಗ ಒಂದು ಹದಿನೈದು ಅಡಿ ಹೋಗಿದೆಯಾ?
ಹೌದು ಸರ್.
ಐದನೇ ತಿಂಗಳಿಗೆ ಹದಿನೈದು ಅಡಿ ಹೋಗಿದೆ. ಒಂದು ವರ್ಷದಲ್ಲಿ ಎಷ್ಟು ಮೇಲೆ ಹೋಗ್ಬೋದು. ಅದಕ್ಕೆ ನಾನು ಹೇಳೋದು, ಪೆಪ್ಪರ್ ಹಾಕೋರಿದ್ರೆ ಅಡಿಕೆಗಿಂತ ಬೇಗ ನಮಗೆ ಪೆಪ್ಪರ್ ಹಾಕ್ಬೇಕು ಒಂದೇ ವರ್ಷದಂದರೆ ಅವ್ರಿಗೆ ಅಗಸೆ. ಈಗ ಇಲ್ಲಿ ನೀವೊಂದು ಇದು ಹಾಕ್ಬೋದು. ಆಲ್ಮೋಸ್ಟ್ ನೀವೇನು ಮಾಡ್ಬೇಕಂದ್ರೆ ಹೈಟ್ ಬಿಡೋದನ್ನ ತೆಂಗಿನ ಗಿಡ ಮತ್ತು ಹಣ್ಣಿನ ಗಿಡದ ಪಕ್ಕ ಬಿಡೋಕೆ ಹೋಗ್ಬಿಡಿ. ಅದನ್ನ ಸ್ವಲ್ಪ ಗಮನಿಸ್ಕೊಳ್ಳಿ.
ಹ್ಞೂ ಹ್ಞೂ
ಈಗ ಬಿಟ್ಟಿದ್ದೀರಿ, ತೊಂದರೆ ಏನಿಲ್ಲ. ಯಾಕೆಂದರೆ ಈ ಬೇರೆ ಹಣ್ಣಿನ ಗಿಡಗಳು ನರಳಬೇಕಲ್ಲ, ಬಿಸಿಲು ಬೀಳಬೇಕಲ್ಲ.
ಹ್ಞೂ
ಆಯಿತಾ? ಇದು ಇದು ಗ್ಲೀಸಿಡಿಯಾ ಮಾತ್ರ ಕಟ್ ಮಾಡೋಕ್ಕೆ ಹೋಗ್ಬೇಡಿ. ಗ್ಲೀಸಿಡಿಯಾ ಇಲ್ಲೇ ಇರಲಿ. ಅದು ಒಂದು ವರ್ಷ ಆದಮೇಲೆ ನಾವು ಗ್ಲೀಸಿಡಿಯಾ ಕಟ್ ಮಾಡ್ಕೊಳ್ಳೋಣ.
ಆಯ್ತು.
ಎಷ್ಟು ದಿನ ಆಯಿತು ಈಗ ನೀವು ಮಾಡಿದಿನ?
ಇವತ್ತಿಗೆ ಏಳನೇ ದಿನ.
ಇವತ್ತು ಏಳನೇ ದಿನ. ಒಂದು ಸಣ್ಣ ವ್ಯತ್ಯಾಸ ಏನಪ್ಪ ಅಂದರೆ ಎಲ್ಲ ಕರೆಕ್ಟ್ ನೀವು ಮಾಡಿರೋದು. ಒಂದು ಸಣ್ಣದೊಂದು ಶೇಡ್ ಹಾಕೊಂಬಿಡಿ, ಇಲ್ಲದೆ ಆ ಮರದ ಪಕ್ಕ ಇಟ್ಕೊಂಬಿಡಿ, ಅಲ್ಲಿ ಅಲ್ಲಿ ಇಟ್ಕೊಂಬಿಡಿ.
ಹೌದು
ಅವಾಗ ನಿಮಗೇನು ಪರ್ಮನೆಂಟ್ ಶೇಡ್ ಇರ್ತದೆ. ಪರ್ಮನೆಂಟ್ ಶೇಡ್ ಇದ್ದರೆ ಇದನ್ನ ಈಗ ಹಾಕ್ಕೊಂಡು ಇದನ್ನು ನೀವೇನು ಮಾಡ್ಬೇಕಂದ್ರೆ ಸಾಯಂಕಾಲದ ಹೊತ್ನಲ್ಲಿ ಕೊಡಿ ಇದನ್ನ. ಯಾರೂ ಅಷ್ಟೇ, ಗೋಕೃಪಾಮೃತ ಆಗಲಿ ಜೀವಾಮೃತ ಆಗಲಿ ಏನೇ ಕೊಡಬೇಕಾದ್ರೂ ಸಾಯಂಕಾಲದ ಹೊತ್ನಲ್ಲಿ ಕೊಡಬೇಕು. ಮತ್ತು ಅದು ಎಲ್ಲರೂ ಏನು ತಿಳ್ಕೊಳ್ತಾರೆ ಅಂದರೆ, ಮುಚ್ಚಿಬಿಡಿ, ಎಲ್ಲರೂ ಏನು ತಿಳ್ಕೊಳ್ತಾರೆ ಅಂದರೆ ಗೋಕೃಪಾಮೃತ ಜೀವಾಮೃತ ಅನ್ನೋದು ಗೊಬ್ಬರ ಅಂತ ತಿಳ್ಕೊಂಡಿದ್ದಾರೆ. ಗೊಬ್ಬರ ಅಲ್ಲ
ಹೌದು.
ಅದು, ಗೊಬ್ಬರನೇ ಅಲ್ಲ. ಜೀವಾಮೃತ ಗೋಕೃಪಾಮೃತ ಜೀ ಗೊಬ್ಬರ ಅಲ್ಲ. ನೀವು ನಿಮ್ಮ ಜಮೀನಿಗೆ ಗೋಕೃಪಾಮೃತ ಜೀವಾಮೃತ ಬಳಸೋದಾದರೆ ನಿಮ್ಮ ಜಮೀನಲ್ಲಿ ಹಿಂಗೆಲ್ಲ ಕಳೆ, ಸಾವಯವ, ಕೊಳ್ತಿರೋದು, ಕೆಟ್ಟೋಗಿರೋದು, ಇದು ಗೆಜ್ಜಿರೋದು ಎಲ್ಲ ವಸ್ತುಗಳು ಹಿಂಗಿರಬೇಕು. ಹಿಂಗಿದ್ದಾಗ ಹಾಕಿದಾಗ ಮಾತ್ರ ನಿಮ್ಗೆ ಸೆಟ್ ಆಗೋದು. ಸಾಯಂಕಾಲ ಅಪ್ಲೈ ಮಾಡಿ, ಅಪ್ಲೈ ಮಾಡಿದ್ರೆ ಭಾರಿ ಒಳ್ಳೆಯದು.
ಸುಮ್ಮನೆ ಹಾಗೆ ನೀರು ಅಪ್ಲೈ.
ಸುಮ್ಮನೆ ಎರ್ಚ್ಕೊಂಡು ಹೋಗ್ಬಿಡು, ಸುಮ್ಮನೆ ಹಿಂಗೆ ಎರ್ಚ್ಕೊಂಡೇ ಹೋಗ್ಬಿಡಿ.
ಹಾಂ ಹಾಂ
ಒಂದು ಮಗ್ಗಲ್ಲಿ ಉಯ್ಕೊಳ್ಳೋದು, ಸುಮ್ಮನೆ ಹಿಂಗೆ ಎರ್ಚ್ಕೊಂಡು ಅಲ್ಲಿ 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 ಎರ್ಚ್ಕೊಂಡು ಹೋಗು ಸಾಯಂಕಾಲ. ಅದು ಬೆಳಿಗ್ಗೆ ಬಂದು ನೋಡಿ ಭೂಮಿ ಘಮ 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 ಅಂತ ಇರ್ತದೆ. ನೀವು ಎಲ್ಲಿ ಹಾಕಿದ್ರು ಬೇಕಾದ್ರೆ ಇಲ್ಲೊಂದು ಚೂರು ಒಂದು ಮಗ್ಗಲ್ಲಿ ಒಂದು ಮಗ್ಗಲ್ಲಿ ಒಯ್ದುಬಿಡಿ. ನಾಳೆ ಬೆಳಿಗ್ಗೆ ಬಂದು ನೋಡಿ ಆ ಜಾಗದಲ್ಲಿ ಎರೆಹುಳ ಮೇಲೆ ಬಂದಿದೆ.
ಹ್ಞೂ ಹ್ಞೂ
ಸಾಯಂಕಾಲದ ಮೇಲೆ ಹಾಕಿ. ಅದರಲ್ಲೂ ಮಳೆ ಬಂದಾಗ ಹಾಕ್ಬಿಟ್ರೆ ಇನ್ನೂ ಒಳ್ಳೆಯದು.
ಹ್ಞೂ
ಕಾಯಿರಿ ಬೇಕಾದ್ರೆ ಕಡ್ಡಿ ತಿರುಗಿಸ್ತಾ ಇರಿ. ನೀವು ಇಲ್ಲಿದ್ದಾಗ ಯಾವಾದ್ರು ಮಳೆಗಿಳೆ ಬಂದುಬಿಟ್ರೆ ಆವಾಗ ಹಾಕಿದ್ರಂತೂ ನೂರಕ್ಕೆ ನೂರು ನಿಮ್ಮ ಭೂಮಿಗೆ ಸೆಟ್ ಆಯ್ತದು. ಸಾಯಂಕಾಲ ಆರು ಗಂಟೆ ಮೇಲೆ ಹಾಕಿ, ಬೆಳಿಗ್ಗೆ ಹೊತ್ತಿನಲ್ಲಿ ಬೇಡ. ಸಾಯಂಕಾಲದ ಹೊತ್ತು ಹಾಕಿದ್ರೆ ಭೂಮಿ ಚೆನ್ನಾಗಿ ತಂಪಾಗಿ ಇರಲ್ವಾ?
ಹೌದು ಸರ್.
ಆಗ ನಿಮ್ಮ ಅಭಿಪ್ರಾಯ ಏನು ಏನು ಏನಿತ್ತು, ಏನು ಮಾಡಬೇಕು ಅಂತ ಇದ್ರಿ ನೀವು ಇಲ್ಲಿ?
ಇಲ್ಲಿ ಅದೇ ಹಣ್ಣು ಹಣ್ಣು ಗಿಡಗಳು ಜಾಸ್ತಿ ಇಡಬೇಕು ಅಂತಿದ್ದೆ, ಮತ್ತು ತೆಂಗು.
ಹಾಂ ಹಾಂ
ಆಮೇಲೆ ನಿಮ್ಮ ಅಡ್ವೈಸಿನಲ್ಲಿ ಈ ಥರ ತೋಟ ಮಾಡಿದ್ವಿ ಸರ್.
ಸರಿ, ಈಗ ನಮ್ಮದು ಅಡ್ವೈಸ್ ಬಿಡಿ, ನಾವು ಯಾರಿಗೆ ಬೇಕಾದ್ರೆ ಅಡ್ವೈಸ್ ಕೊಡ್ತೀವಿ, ಯಾರಿಗೆ ಬೇಕಾದ್ರೆ ಮಾಡ್ತೀವಿ. ಈಗ ನಿಮ್ಮ ಜಮೀನಲ್ಲಿ ನೀರು ಭಾಳ ಕಡಿಮೆ ಇತ್ತು ಅಲ್ವಾ?
ಹೌದು ಹೌದು
ನಿಮಗೆ ಅದು ಚೆನ್ನಾಗಿ ಗೊತ್ತಿದೆ, ನೀರು ಭಾಳ.
ಹೌದು
ನಾವು ಡ್ರಿಪ್ ಲೈನೆಲ್ಲ ಮಾಡಾದ್ಮೇಲೆ ಆನ್ ಮಾಡೋಕೆ ನೋಡಿದಾಗ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷದಲ್ಲಿ. ಅದು ಅಲ್ಲದೆ ಕಡು ಬೇಸಿಗೆ ಆಗಿತ್ತು.
ಹೌದು ಸರ್.
ನಾವು ಇಲ್ಲಿ ಪ್ಲಾಂಟೇಶನ್ ಸ್ಟಾರ್ಟ್ ಮಾಡಿದ್ದೆ ಮಾರ್ಚಿಯಾ, ಮಾರ್ಚ್ ತಿಂಗಳಲ್ಲಿ ಯಾರು ತೋಟ ಮಾಡೋಕೆ ಹೋಗ್ತಾರಾ?
ಮಾರ್ಚ್ ಇಪ್ಪತ್ತೆರಡು. ಹ್ಞೂ
ಇದೆಲ್ಲ ನಾವು ಒಂದೊಂದು ಹೊಸ ಹೊಸ ಸಾಹಸ ಮತ್ತು ಪ್ರಯೋಗ.
ಹೌದು.
ಕೆಲವ್ರು ಹೇಳ್ತಾರೆ ಯಾವುದೋ ಟೈಮಲ್ಲಿ ಮಾತ್ರ ಮಾಡಬೇಕು, ಇಂಥ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅವುಗಳಿಗೆಲ್ಲವನ್ನು ನಾವು ಇದು ಮಾಡಿ ಅದನ್ನು ಮುಂದುವರಿಸ್ಬೇಕು. ಈಗ ಐದು ತಿಂಗಳಿಂದ ಮಾಡುವಾಗ ಮಾಡಾದ್ಮೇಲೆ ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತಾ ಇದೆ ಈಗ?
ಈಗ ಚೆನ್ನಾಗಿದೆ ಸರ್. ನೀರು ಇಂಪ್ರೂವ್ ಆಗಿದೆ, ಪ್ರೆಷರು ಬೋರಲ್ಲಿ.
ಹ್ಞೂ, ನೀರಿನ ಪ್ರೆಷರ್ ಇಂಪ್ರೂವ್ ಆಗ್ತದೆ. ಯಾಕೆಂತಂದರೆ ಇಲ್ಲಿ ಒಂದು ಹತ್ತು ಹದಿನೈದು ಸಾವಿರ ಗಿಡಗಳಿದೆ.
ಹೌದು,
ಹದಿನೈದು ಸಾವಿರ ಗಿಡ ಏನಾಗ್ತದೆ ಅಂತಂದರೆ ನೀರನ್ನ ಎಳ್ಕೊಂಡಿದ್ನೆಲ್ಲ ಅದು ಭೂಮಿಗೆ ಕೊಡಬೇಕು. ಮತ್ತು ಎರಡನೇದು, ನೀವು ಇಲ್ಲಿ ಕಂಪ್ಲೀಟ್ ಕಳೆಯನ್ನು ಎಲ್ಲ ಹಂಗೆ ಬಿಟ್ಟಿರೋದ್ರಿಂದ ಒಂದು ಸಣ್ಣ ಇಬ್ಬನಿ ಬಿದ್ರೂ, ಸಣ್ಣ ಮಳೆ ಬಿದ್ರೂ ಆ ನೀರೆಲ್ಲ ಎಲ್ಲಿ ಹೋಗ್ತದೆ?
ಭೂಮಿಲೇ ಇರುತ್ತೆ.
ಕಳೆದ ವರ್ಷ ಮಳೆ ಬಿದ್ದಂಗೆ ಈ ವರ್ಷ ಬಿದ್ದಿದೆ ಅಲ್ವಾ ಇಲ್ಲಿ?
ಹೌದೌದು, ಚೆನ್ನಾಗಿದೆ.
ಬಿದ್ದಿದೆ. ಆದರೆ ಆಚೆ ವರ್ಷ ಬಿದ್ದಾಗ ಇಲ್ಲಿ ಏನಾಗ್ತಾಯಿತ್ತು?
ಇಲ್ಲ ಎಲ್ಲ ಆ ಥರ ಏನಿರಲಿಲ್ಲ ಸರ್.
ಆ ಕಟ್ಟೆ ಹೊಡ್ಕೊಂಡು ಹೊಡ್ಕೊಂಡು ಹರ್ಕೊಂಡು ಹೋಗ್ತಾಯಿತ್ತು.
ನೀರು ಹೊಡ್ಕೊಂಡು ಹೊರ್ಟೋಗೋದು, ಹರ್ಕೊಂಡು ಹೋಗ್ತಿತ್ತು.
ಈಗ
ಈಗ ಹೋಗ್ತಾಯಿಲ್ಲ, ಹರಿತಲ್ಲ, ನೀರು ಹರಿತಲ್ಲ.
ಹರಿತಾ ಇಲ್ಲ ಅಷ್ಟೇ.
ಈಗ
ಅಂದರೆ ಭೂಮಿಲಿ ನೀರನ್ನೆಲ್ಲ ಹಿಡ್ಕೊ ಹಿಡ್ದು ಇಟ್ಕೊಳ್ತದೆ. ಅದಕ್ಕೆ ನಮ್ಮ ಭೂಮಿಲಿ ಯಾವಾಗ ನಾವು ಹೇಳೋದು ಕಳೆ ಇರಬೇಕು ಅಂತ. ಕಳೆ ಇದ್ದಾಗ ಇದಾಗ್ತದೆ. ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ. ಇನ್ನು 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 ಏನಾಗಬೇಕು ಅಂತಿದೆ, ಈಗ ಏನಾಗಿದೆ? ಐದು ತಿಂಗಳಲ್ಲಿ ನಿಮ್ಗೆ ಆಗಿದೆ. ಈಗ ಒಂದು ಮನೆ ಬೇರೆ ಕಟ್ತಾ ಇದ್ದೀರಿ.
ತುಂಬ ಇಂಪ್ರೂವ್ಮೆಂಟ್ ಇದೆ. ಐದು ತಿಂಗಳಲ್ಲಿ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಇದೆ ಸರ್. ಎಸ್ಪೆಷಲಿ ನೀರ್ದೇ ಹೇಳೋದ್ರಾಗ ಹೋದರೆ ನೀರು ಚೆನ್ನಾಗಿ ಮತ್ತು ಸಾಫ್ಟಾಗಿದೆ ಸಾಯಿಲ್ ಯಾವಾಗಲೂ. ಮೊದಲ ಥರ ಮೊದಲು ಒಣಗೋಗಿರೋದು.
ಹಾಂ, ಹೌದು,
ಮಳೆ ಬಂದರೂ ಅಷ್ಟೇ ನೀರು ಕೊಚ್ಕೊಂಡು ಹೊರ್ಟೋಗ್ತಿತ್ತು, ನೀರು ನಿಂತಿರಲಿಲ್ಲ, ನೀರು ನಿಲ್ತಾ ಇರಲಿಲ್ಲ.
ಕೊಚ್ಕೊಂಡು ಹೋಗ್ತೀವಿ, ನಿಲ್ತಿರ್ಲಿಲ್ಲ ನೀರು. ಹೌದು ಹೌದು, ನಿಜ.
ಈಗ ನೀವು ಹೇಳೋ ಮೆಥಡಲ್ಲೇ ಇದೆಲ್ಲ ಮಾಡಿದ್ಕೆ ಮಲ್ಚಿಂಗ್ ಎಲ್ಲ ಗಿಡ ಕಳೆ ಬಿಟ್ಕೊಂಡಿದ್ದಕ್ಕೆ ಮತ್ತು ಲೈನ್ಸ್ ಲೈನ್ ಇರೋದ್ರಿಂದ ಅಲ್ಲೆಲ್ಲ ನೀರು ನಿಂತಿರುತ್ತೆ, ಯಾವಾಗಲೂ ಯಾವಾಗಲೂ ಒದ್ದೆ ಇರುತ್ತೆ, ಯಾವ ಇರುತ್ತೆ.
ತ್ಯಾವ ಇರ್ತದೆ. ಹೌದು ಹೌದು,
ನನಗೆ ಮ ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಬಂದರೆ ಏನು ಮಳೆ ಆಗಿರ್ಬೋದಾ ರಾತ್ರಿ ಅನಿಸುತ್ತೆ.
ಅನಿಸುತ್ತೆ.
ಇಲ್ಲಿ ಊರಿನವ್ರು ಕೇಳೋದು ಮಳೆ ಆಯಿತಾ ಅಂತ. ನಾನು ಊರಿನವ್ರು ಕೇಳ್ತೀನಿ, ಇಲ್ಲ ಬಂದಿಲ್ಲ ಸರ್ ಅಂತಾರೆ. ಎಷ್ಟು ಮಳೆ ಬೇಕು ನಿಮಗೆ ಅಂತ. ಊರಲ್ಲಿ ಬಂದಿಲ್ಲ ಅಂತ ನೋಡಿದ್ರೆ ಭೂಮಿ ಒದ್ದೆ ಇರುತ್ತೆ ಬೆಳಿಗ್ಗೆ ಹೊತ್ತು.
ಅದಕ್ಕೆ ಕಾರಣ ಇಷ್ಟೇ, ರಾತ್ರಿ ಎಲ್ಲ ಇಬ್ಬನಿ ಬೀಳ್ತದೆ.
ಹೌದು,
ಮೊದಲು ಬೀಳ್ತಾಯಿತ್ತು, ನಾವು ತೋಟ ಮಾಡೋಕೆ ಮೊದಲು ಬೀಳ್ತಾಯಿತ್ತು, ನೀವು ಜಮೀನು ತಗೊಳಕ್ಕೆ ಮೊದಲು ಇಬ್ಬನಿ ಬೀಳ್ತಾಯಿತ್ತು.
ಇಲ್ಲ ಗೊತ್ತು ಮೊದಲು.
ಅವಾಗೆಲ್ಲ ಉತ್ಬಿಟ್ಟು ಎಲ್ಲ ಕೆಂಪು ಮಾಡ್ತಾಯಿದ್ರು.
ಹೌದು
ಅಲ್ಲಿದ್ದು ವಾತಾವರಣನೇ ಇಲ್ಲ ಆಗೋದು. ಈಗ ನೀವು ಯಾಕೆ ಊರೊಳಗೆ ಬಂದಾಗ ನೀವು ನಿಮ್ಮ ತೋಟ ನೋಡೋದ್ಮೇಲೆ ನಿಮ್ಗೆ ಏನು ಅನಿಸ್ತದೆ, ಮಳೆ ಬಿತ್ತಾ ಅಂತ ಕೇಳ್ತೀರಿ ನೀವು. ಯಾಕೆಂದರೆ ನಿಮ್ಮ ತೋಟದಲ್ಲಿ ಒಂದು ರಾತ್ರಿ ಎಲ್ಲ ಹನ್ನೆರಡು ಗಂಟೆ ಹನ್ನೆರಡು ಹದಿಮೂರು ಗಂಟೆವರೆಗೂ ಸಾಯಂಕಾಲ ರಾತ್ರಿ ನೋಡಿ ಸೂರ್ಯ ಮುಳುಗ ಆದಮೇಲೆ ಬಹುತೇಕ ಐದು ಐದೂವರೆ ಟೈಮ್ಗೆ ಇಬ್ಬನಿ ಬೀಳೋಕೆ ಶುರು ಆಗ್ತದೆ. ಅದು ಬೆಳಗಿನ ಜಾವ ಪುನಃ ಸೂರ್ಯ ಹುಟ್ಟೋವರೆಗೂ ಇಬ್ಬನಿ ಬೀಳ್ತಾ ಇರ್ತದೆ. ಈ ಇಬ್ಬನಿಯಲ್ಲಿ ಬೀಳೋ ನೀರು ನಮ್ಮ ಕೃಷಿಗೆ ಆಗ್ತದೆ ಅಂತ ನಮ್ಮ ಜನರಿಗೆ ಇದುವರೆಗೂ ಗೊತ್ತಿಲ್ಲ. ಆ ಫೀಲಿಂಗ್ನ ನೀವು ಇಲ್ಲಿ ಬಂದು ಅನುಭವಿಸಿದಾಗ ನಿಮ್ಗೇನು ಅನಿಸ್ತದೆ, ಓ ನಮ್ಮ ತೋಟಕ್ಕೆ ಮಳೆ ಬಿದ್ದಿದೇನೋ, ಇಲ್ಲಿ ಕೇಳಿದ್ರೆ ಮಳೆ ಬಿದ್ದಿಲ್ಲ ಅಂತಾರೆ ಅಂತ ಅನಿಸ್ತದೆ.
ಹ್ಞೂ ಊರಿನಲ್ಲಿ ಕೇಳಿದ್ರೆ ಇಲ್ಲ ಅಂತಾರೆ, ಇಲ್ಲೆಲ್ಲ ಒದ್ದೆ ಇರುತ್ತೆ ಫುಲ್ಲು.
ಮಳೆ ಇಲ್ಲ ಅಂತಾರೆ, ಒದ್ದೇ ಇರ್ತದೆ. ಯಾಕಂದರೆ ಪ್ರತಿಯೊಂದು ಇಬ್ಬನಿ ನೀರು
ಇಲ್ಲ ಬರೀ ಮೇಲೆ ಮೇಲೆ ಅಂತಲ್ಲ ಸರ್, ಮಣ್ಣೇ ಒದ್ದೆ ಇರಂಗಿರುತ್ತೆ.
ಅದೇ ಅದೇ ಹೇಳಿದ್ದು. ಇವಾಗ ಏನಾಗ್ತಂದರೆ ನಿಮಗೆ ನೀರು ಆವಿ ಆಗೋದಿಲ್ಲ. ಕಳೆ ಇರೋದ್ರಿಂದ ಏನಾಗ್ತದೆ, ಯಾವಾಗಲೂ ಭೂಮಿಯಲ್ಲಿ ನೀರು ಆವಿ ಆಗೋದಿಲ್ಲ. ಆಮೇಲೆ ಸಣ್ಣ ಇಬ್ಬನಿ ನೀರನ್ನು ಸಮೇತ ಏನಾಗ್ತದೆ, ಅದನ್ನ ಕುಡ್ಕೊಂಡು ಈಗ ನೋಡಿ ಇನ್ನೂ ಇಲ್ಲಿ ನೀರಿನ ಮುತ್ತು ಹಂಗೆ ಕಾಣಿಸ್ತಾ ಇದೆ ನೀರು ನೋಡಿ. ಈ ಗಿಡಗಳ ಮೇಲೆ ನೀರು ಇದೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನೀರು ನೋಡಿ, ಇಲ್ಲಿ ನೀರು ಇದೆ, ಈ ಎಲೆಗಳ ಮೇಲೆಲ್ಲ ಹಿಂಗೆ ಕೂತಿದೆ.
ಹ್ಞೂ
ಆ ನೀರೆಲ್ಲ ಏನಾಗ್ತದೆ, ಕಂಪ್ಲೀಟ್ ಭೂಮಿಗೆ ಹೋಗ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಾಯಿಶ್ಚರ್ ನೋಡಿ, ಇದು ಸಾಕು.
ಹೌದು ಸರ್. ಹ್ಞೂ
ಆಮೇಲೆ ನೀರು ಇಂಪ್ರೂವ್ಮೆಂಟ್ಸು ಹೇಗೆ, ಮೊದಲಿಗಿಂತ ನೀರು ಹೆಂಗೆ,
ನೀರು ಪ್ರೆಷರ್ ಜಾಸ್ತಿ ಆಗಿದೆ.
ಪ್ರೆಷರ್ ಜಾಸ್ತಿ ಆಗಿದೆ ಅಲ್ವಾ?
ಮತ್ತೆ ಕಂಟಿನ್ಯೂಸ್ ಆಗಿ ಬರ್ತಿದೆ. ಮೊದಲೆಲ್ಲ ಐವತ್ತು ನಿಮಿಷದ ಮೇಲೆ ಬರ್ತಿರ್ಲಿಲ್ಲ, ನಿಂತೋಗೋದು.
ಹ್ಞೂ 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 ಹ್ಞೂ
ಈಗ ಬರ್ತಾಯಿದೆ ಸರ್.
ಏನೋ ಆಗಲಿ, ನಾವು ಬರ್ತಾ ಇರ್ತೀವಿ. ಹಾಂ, ಒಂದು ಸಾಹಸ ಈಗ. ಯಾಕೆಂದರೆ ನೀವು ಪಾಪ ಎಲ್ಲ ಕಡೆಯೂ ಸುತ್ತಾಡಿ ದೇಶ ವಿದೇಶ, ಆಮೇಲೆ ಏನು ಬಾಂಬೆಲೆಲ್ಲ ಇದ್ರಿ ಕಾಣ್ತಲ್ವ, ಅಲ್ಲೆಲ್ಲ ವ್ಯಾಪಾರ ಮಾಡಿ ಕೊನೆಗೆ ಮೈಸೂರಿಗೆ ಬಂದು, ಹಾಂ ಮೈಸೂರಿಗೆ ಬಂದಿದ್ದೀರಿ.
ಹ್ಞೂ ಹೈದ್ರಾಬಾದ್
ಅದೇ ನಮಗೇನು ಖುಷಿ ಅಂದರೆ, ನಾವು ಯಾಕೆ ನಿಮ್ಮ ಜೊತೇಲಿ ಇದ್ದಿದ್ದು ಬಂದಿದ್ದಂದರೆ, ನೀವು ಅಲ್ಲೆಲ್ಲ ವ್ಯವಹಾರ ಮಾಡಿಕೊಂಡು ಕೊನೆಗೆ ಅಲ್ಲೇನೇ ಮಾಡಿದ್ರೂ ನಾವು ಆರೋಗ್ಯ ಮತ್ತು ನೆಮ್ಮದಿ ಕಟ್ಕೊಳ್ಳೋಕ್ಕೆ ನಮಗೊಂದು ಎಕರೆ ಜಾಗ ಬೇಕು ಅಂತೇಳಿ ಮನಸ್ಸು ಮಾಡಿ ಒಂದು ಎಕರೆ ಜಮೀನು ತಗೊಂಡು, ಎಷ್ಟು ಒಂದೂವರೆ ಎಕರೆ ಇದೆಯಾ?
ಒಂದು ಒಂಬತ್ತು ಸರ್,
ಹಾಂ, ಒಂದು ಎಕರೆ ಒಂಬತ್ತು ಗುಂಟೆ, ಒಂದು ಕಾಲು ಎಕರೆ, ಒಂದು ಎಕರೆ ಮೇಲೆ ಅಂತೇಳಿ ತಗೊಂಡು ಇಲ್ಲೇ ಈಗ ಒಂದು ಪುಟ್ಟದೊಂದು ಮನೆ ಬೇರೆ ಇಲ್ಲಿ ಕಟ್ಕೊಳ್ತಾ ಇದ್ದೀರಿ.
ಒಂಬತ್ತು ಗುಂಟೆ.
ನೀವು ಸಿಟಿಯಲ್ಲಿ ಇದ್ದರೆ ಒಂದು ಎಷ್ಟು ಆಯಸ್ಸು ಇರ್ತಿತ್ತು, ಅದಕ್ಕಿಂತ ಇಪ್ಪತ್ತು ವರ್ಷ ಎಕ್ಸ್ಟ್ರಾ ಇಲ್ಲಿ ಬದುಕ್ಬೋದು.
ಹ್ಞೂ
ಯಾಕಂದರೆ ಇಲ್ಲಿದೆ ಹಣ್ಣು, ಇಲ್ಲಿದೆ ತರಕಾರಿ, ಇಲ್ಲಿದೆ ಸೊಪ್ಪು. ನೋಡಿ, ಅಟ್ಲೀಸ್ಟ್ ನೀವು ಇಲ್ಲೊಂದು ದಿನ ಇದ್ರೂ, ಒಂದು ತಿಂಗಳು ಇಲ್ಲಿದ್ದರೂ ನಿಮ್ಮನ್ನ ಯಾರೂ ಕೇಳಲ್ಲ ಅಲ್ವಾ?
ಹ್ಞೂ ನಮ್ಗೆ ಸ್ವಲ್ಪ ನೆಮ್ಮದಿ ಇರ್ಬೋದು ಸರ್.
ನೆಮ್ಮದಿಯಾಗಿರ್ಬೋದು. ಹಾಂ, ಆಮೇಲೆ ಮಕ್ಕಳು ಮರಿ ಅವರು ಓದ್ಕೊಂಡು ಅವರು ಸ್ವಲ್ಪ ಸಿಟಿ ಗಿಟಿ ಎಲ್ಲ ನೋಡ್ಕೊಂಡು ಬರ್ತಾರೆ. ಬಂದಾಗ ಲಾಸ್ಟಿಗೆ ನಿಮ್ಮದು ಅಂತ ಒಂದು ಜಾಗ ಇದ್ದಾಗ, ಈಗ ಕರೋನಾ ಎಲ್ಲ ಆದಾಗ ಎಲ್ಲರೂ ಹೋಗಿ ಎಲ್ಲೆಲ್ಲೋ ಯಾರ್ಯಾರ ಮನೆಯೇ ಸೇರಿಕೊಂಡ್ರು. ಇವಾಗ ನೀವು ಎಷ್ಟು ಕರೋನಾ ಬಂದರೂ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಕ್ವಾರಂಟೈನು ಆಗೋಂಗಿಲ್ಲ, ಸ್ಯಾನಿಟೈಸರು ಮಾಡ್ಕೊಳಂಗಿಲ್ಲ, ಬಂದಿಲ್ಲ ಆರಾಮಾಗಿ ಇಲ್ಲಿ ಇರ್ಬೋದ.
ಹ್ಞೂ
ಇದೇ ರೀತಿ ಪ್ರತಿಯೊಬ್ಬರಿಗೂ ನಾವು ಹೇಳೋದು, ಒಂದೊಂದು ಎಕರೆ ಎರಡು ಎಕರೆ ಜಮೀನು ತಗೊಳ್ಳಿ, ಬಂದು ಸೆಟ್ಲಾಗಿ. ಇಂಥ ವಾತಾವರಣದಲ್ಲಿದ್ದಾಗ ಅವರ ಆರೋಗ್ಯ ಆಯಸ್ಸು ಎರಡೂ ಆಟೋಮೆಟಿಕ್ ವೃದ್ಧಿ ಆಗ್ತದೆ. ಬೇಕಾಗಿ ಪಡ್ಕೊಳ್ಬೋದು. ಇನ್ನು ಆಮೇಲೆ ಇನ್ನೇನು ಇನ್ನೊಂದು ನಾಲ್ಕೈದು ವರ್ಷ ಆದರೆ ತೆಂಗಿನಕಾಯಿನೂ ಬರೋಕ್ಕೆ ಶುರುವಾಗ್ತದೆ.
ನಮಗೆ ನೀರು ಕಡಿಮೆ ಇದ್ದು ಐದು ತಿಂಗ್ಳಿಗೆ ನಮ್ಗೆ ಪರವಾಗಿಲ್ಲ ಅಲ್ಲ ಸರ್ ಈಗ ಬಂದಿದ್ದು.
ಏ ಭಯಂಕರ ಇಂಪ್ರೂವ್ ನೋಡಿ, ಹೈಟ್ ನೋಡಿ ಹೆಂಗಿದೆ, ಹೈಟ್ ಹೆಂಗಿದೆ ನೋಡಿ, ಗಿಡ ಎಲ್ಲ ಬಂದುಬಿಟ್ಟಿದೆ.
ಹ್ಞೂ.
ಇನ್ನು ನಿಮಗೇನು ಇನ್ನು ಯಾವ ಗಿಡನೂ ಇನ್ನು ಹೋಗೋದಿಲ್ಲ. ಇನ್ನು ಯಾವ ಗಿಡ ಉಳಿದಿದೆಯೋ ಅದು ಯಾವುದು ಹೋಗೋದಿಲ್ಲ. ನೆಕ್ಸ್ಟ್ ನಾನು ಪೆಪ್ಪರು ತಂದಾಗ ಆ ಕಡೆ ತರ್ತೀನಿ. ಈ ವರ್ಷವೂ ಪೆಪ್ಪರ್ ಹಾಕ್ಬೋದು, ಮತ್ತು ಬರೋ ವರ್ಷಕ್ಕೆ ನೀವೆಲ್ಲ ಅಗಸೆ ಎಲ್ಲ ಹೈಟ್ ಹೋಗಿತ್ತಲ್ಲ, ಅದಕ್ಕೆಲ್ಲ ಪೆಪ್ಪರ್ ಹಾಕ್ಬೋದು. ಸೇಮ್ ಬಾರ್ಡ್ರಿಗೆ ನಾವು ಹಾಕಿದ್ವಲ್ಲ ಗ್ಲಿಸಿಡಿ ಅಗಸೆ ಅನಿಸೆ, ಅದೊಂದು ಸ್ವಲ್ಪ ಜಟ್ರೋಪ ಸ್ವಲ್ಪ ಕ್ಲೀನ್ ಮಾಡಿಸ್ಬೋದು.